ನಮಸ್ಕಾರ ಎಲ್ಲರಿಗೂ, ಹೊಸ ವರ್ಷದ ಶುಭಾಶಯಗಳು. ಈ ಒಂದು ವೆಯ್ಟ್ ಲಾಸ್ ಜರ್ನಿನ ಹುಷಾರಿಲ್ಲ ಅಂತ ಸ್ವಲ್ಪ ದಿನ ಪಾಸ್ ಮಾಡಿದ್ದೆ. ಕೆಲವೊಂದು ಸಲ ಹಿಂಗಾಗತ್ತೆ, ಸ್ಟಾಪ್ ಮಾಡಿಬಿಡ್ತೀವಿ, ಮತ್ತು ರೀಸ್ಟಾರ್ಟ್ ಮಾಡುವಾಗ ಒಂದು ಸಣ್ಣ ಗ್ಯಾಪ್ ಬೀಳತ್ತೆ. ಈ ಸಲನೂ ಅದೇ ಆಯಿತು. ಹೆಲ್ತ್ ಕೂಡ ಅಷ್ಟು ಸರಿ ಇರಲಿಲ್ಲ, ಫಿಸಿಕಲಿ ಅಷ್ಟು ಆ್ಯಕ್ಟಿವ್ ಆಗಿರೋಕ್ಕಾಗ್ತಾ ಇರಲಿಲ್ಲ. ಸ್ವಲ್ಪ ಜಾಸ್ತಿನೇ ಒಂದು ಗ್ಯಾಪ್ ತಗೊಂಡೆ ಅನಿಸುತ್ತೆ. ಮತ್ತೆ ಸ್ಟಾರ್ಟ್ ಮಾಡ್ತಾಯಿದ್ದೀನಿ, ಕಂಟಿನ್ಯೂ ಇಟ್ಕೊಳ್ತೀನಿ. ಎಪ್ಪತ್ತೈದು ದಿನದ್ದೇನಿತ್ತು ಐವತ್ತು ಮೂರು ದಿನ ಕಂಪ್ಲೀಟ್ ಮಾಡಿದ್ದೆ, ಅದನ್ನೇ ಕಂಟಿನ್ಯೂ ಇಡ್ತೀನಿ. ಬಟ್ ಒಂದು ಸಣ್ಣ ಚೇಂಜಸ್ ಏನಂದರೆ, ಸೆವೆಂಟಿ ಫೈವ್ ಹಾರ್ಡ್ ಚಾಲೆಂಜ್ ಅನ್ನೋ ಟೈಟಲ್ನ ನಾನು ಯೂಸ್ ಮಾಡೋಕ್ಕಾಗಲ್ಲ. ಯಾಕಂದರೆ ಆ ಚಾಲೆಂಜ್ ಪ್ರಕಾರ ಒಂದಿನ ಗ್ಯಾಪ್ ಕೊಟ್ಟರು ದಿನ ಒಂದರಿಂದ ಸ್ಟಾರ್ಟ್ ಆಗುತ್ತೆ. ಓಕೆ, ದಿನ ಒಂದರಿಂದ ಬೇಡ, ಆ ನೇಮೇ ಬೇಡ ನನಗೆ. ನನ್ನ ರೂಲ್ ಪ್ರಕಾರನೇ ನನ್ನ ಒಂದು ವೆಯ್ಟ್ ಲಾಸ್ ಜರ್ನಿನ ಕಂಟಿನ್ಯೂ ಇಟ್ಕೊಳ್ತೀನಿ. ನ್ಯೂ ಇಯರ್ನ ಅಷ್ಟೊಂದೇನು ಅದ್ಧೂರಿಯಾಗೇನು ಸೆಲೆಬ್ರೇಟ್ ಮಾಡಿಲ್ಲ, ಯಾಕಂದರೆ ಮೂರು ಜನಕ್ಕೂ ಕೋಲ್ಡು ಕಾಫು ಸ್ವಲ್ಪ ಕಿರಿಕಿರಿ ಇತ್ತು. ಹಾಗಾಗಿ ಅವತ್ತಿನ ದಿನ ದುಬೈ ಮರೀನಾ ಅಂತ ಹೇಳಿ ಅಲ್ಲಿ ಫ್ರೆಂಡ್ಸ್ ಜೊತೆಗೆ ಹೋಗಿದ್ವು. ಒಂದು ಸಣ್ಣ ಒಂದು ಬೋಟ್ ರೈಡು, ಹಾಗೆ ಅಲ್ಲಿ ವ್ಯೂ ಚೆನ್ನಾಗಿದೆ, ವಾಕ್ ಮಾಡಲಿಕ್ಕೆ ಚೆನ್ನಾಗಿದೆ. ಒಂದು ಸ್ವಲ್ಪ ಹೊತ್ತಲ್ಲಿ ಟೈಮ್ ಸ್ಪೆಂಡ್ ಮಾಡಿ ಬಂದ್ವು. ಇಷ್ಟೇ ಮಾಡಿದ್ದು ನ್ಯೂ ಇಯರಿಗೆ, ಮತ್ತಿನ್ನೇನು ಎಕ್ಸೈಟ್ಮೆಂಟ್ ಏನೂ ಇರಲಿಲ್ಲ. ಹೊಸ ರೆಸೊಲ್ಯೂಷನ್ ಅಂತ ಏನಿಲ್ಲ, ನಾನು ಆಲ್ರೆಡಿ ಮಾಡ್ಕೊಂಡಿದ್ದೀನಿ ರೆಸೊಲ್ಯೂಷನ್. ಫಿಟ್ನೆಸ್ ಆಗಿ ಫಿಟ್ ಆಗಬೇಕು ಅನ್ನೋದೇ ನನ್ನ ಒಂದು ಉದ್ದೇಶ ಇರೋದು. ಸೊ ಅದಕ್ಕೋಸ್ಕರ ನ್ಯೂ ಇಯರ್ಗೆ ಅಂತ ನಾನೇನು ವೆಯ್ಟ್ ಮಾಡಿಲ್ಲ, ಮುಂಚೆನೇ ಜರ್ನಿ ಸ್ಟಾರ್ಟ್ ಮಾಡಿದ್ದೀನಿ. ಸ್ವಲ್ಪ ಸ್ಪಿರಿಚುಯಾಲಿಟಿ ಬಗ್ಗೆ ಜಾಸ್ತಿ ಫೋಕಸ್ ಮಾಡಬೇಕು, ಪ್ರಾಕ್ಟೀಸಸ್ಗಳು ಅವು ಸ್ವಲ್ಪ ಕಡಿಮೆ ಆಗ್ತಾದೆ ಅಂತ ಅನಿಸಿದೆ. ಸೊ ಅದನ್ನು ಒಂಚೂರು ಆ್ಯಡ್ ಆನ್ ಮಾಡ್ಕೋಬೇಕು, ಅದೇ ಈ ವರ್ಷದ ಹೊಸ ರೆಸೊಲ್ಯೂಷನ್. ಎಕ್ಸಸೈಸ್ ಇನ್ನೂ ನಾನು ಫುಲ್ ಪ್ಲೆಡ್ಜಾಗಿ ಸ್ಟಾರ್ಟ್ ಮಾಡಿಲ್ಲ, ವಾಕ್ ಮಾಡ್ತಾಯಿದ್ದೀನಿ ಅಷ್ಟೇ. ಸ್ವಲ್ಪ ವಾರ್ಮ್ ಅಪ್ ಸಣ್ಣ ಥರದಲ್ಲಿ ಒಂಚೂರು ಎಕ್ಸಸೈಸ್ ಮಾಡ್ಕೊಳ್ತಾ ಇದ್ದೀನಿ. ಅದು ಬಿಟ್ಟರೆ ನಲವತ್ತೈದು ನಿಮಿಷ ಫುಲ್ ವರ್ಕೌಟ್ ಇನ್ನೂ ಮಾಡೋಕ್ಕಾಗ್ತಾಯಿಲ್ಲ. ಇನ್ನೊಂದು ಎರಡು ಮೂರು ದಿನದಲ್ಲಿ ಸ್ವಲ್ಪ ಪಿಕಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಇದು ಈ ವರ್ಷದ ಮೊದಲನೇ ಫೋಟೋ. ಎಕ್ಸಸೈಸು ಒಂದು ಯೋಗ ಕ್ಲಾಸಿಗೆ ಜಾಯ್ನ್ ಆಗಿದ್ದೀನಿ. ಅದರದ್ದು ಇವತ್ತು ಸ್ವಲ್ಪ ಎಕ್ಸಸೈಸ್ ಮಾಡಿಕೊಂಡೆ. ಅದು ನಲವತ್ತೈದು ನಿಮಿಷ ಇತ್ತು, ಬಟ್ ಪೂರ್ತಿ ನಲವತ್ತೈದು ನಿಮಿಷ ಮಾಡೋಕ್ಕಾಗಿಲ್ಲ. ಎಷ್ಟೊತ್ತಾಗತ್ತೆ ಅಷ್ಟೊತ್ತು ಮಾಡಿಕೊಂಡೆ. ಒಂದು ಮೋಸ್ಟ್ಲಿ ಒಂದು ಇಪ್ಪತ್ತು ಇಪ್ಪತ್ತೈದು ನಿಮಿಷ ಅಷ್ಟೇ ನಾನು ಮಾಡಿದ್ದು. ಸುಸ್ತು ಅನ್ನಿಸ್ತು, ಅಷ್ಟಕ್ಕೆ ಸ್ಟಾಪ್ ಮಾಡಿದೆ. ಈ ಚಾಲೆಂಜನ್ನು ಕಂಟಿನ್ಯೂ ಇಟ್ಕೊಳ್ತೀನಿ.
ಇನ್ನು ಡಯಟಲ್ಲಿ ನಾರ್ಮಲ್ ಊಟ ತಿಂಡಿನೇ ಇದೆ. ಹಣ್ಣೊಂದು ಆ್ಯಡ್ ಮಾಡ್ಕೊಂಡಿದ್ದೀನಿ, ವೆಜಿಟೇಬಲ್ಸ್ ಇನ್ನೂ ಆ್ಯಡ್ ಮಾಡ್ಕೊಂಡಿಲ್ಲ, ಶೀತ ತುಂಬ ಇದೆ. ಚಿಕನ್ ಪಲಾವ್ ಮಾಡಿದ್ದೆ ಮಧ್ಯಾಹ್ನ, ರಾತ್ರಿ ಅದೇ ತಿಂದಿದ್ದೀನಿ. ಇನ್ನೊಮ್ಮೆ ಎಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ನಾಳೆ ಮತ್ತೆ ಸಿಗ್ತೀನಿ, ಅಲ್ಲಿವರೆಗೂ ಎಲ್ಲರೂ ಟೇಕ್ ಕೇರ್ ಮಾಡಿ. ನಮಸ್ತೆ.